ಇಲ್ಲೊಂದು ಮೊಲ ಸಾಯಿಸ್ಬಿಟ್ಟು ಹೊಂಟೋಗಿದ್ದಾರೆ ನೋಡ್ರಿ ಯಾರೋ. ಮೊಲದ ಮರಿ ಭಾಳ ಹೊಟ್ಟೆ ಉರಿತದೆ ಪಾಪ. ಛೆ, ಪಾಪಿ ನನ್ನ ಮಕ್ಕಳು. ಹಾಂ ನೋಡ್ರಿ. ಹಾಂ, ಏನ್ರಿ ಪಾಪ ಮಾಡಿತ್ತಿದು? ಹಾಂ, ಮೊಲ ಕಣ್ರಿ ಇದು. ಛೇ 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 ಛೇ. ಓ, ಮೊಲ ಅಲ್ಲ ಗುರು, ಬೆಕ್ಕು. ಪುಣುಗು ಬೆಕ್ಕು ಇದು ನೋಡ್ರಿ. ಇದೇ ಪುಣುಗು ಬೆಕ್ಕು ಅಂದ್ರೆ ಪಾಪ. ಛೆ, ಅಯ್ಯಯ್ಯೋ, ಹೆಂಗ್ ಅರಸ್ಬಿಟ್ಟೋಗವ್ರೆ ನೋಡಿ. ಹಾಂ, ಛೆ ಪಾಪ. ಛೆ ಪಾಪ, ಹೊಟ್ಟೆ ಉರಿತದೆ. ನಾನು ನೋಡ್ನಾರಿಕಪ್ಪ ಕಡೆ, ನಾನು ನೋಡಲ್ಲ, ಆಗಲ್ಲ ಸ್ವಾಮಿ ನಂಗೆ. ಅಯ್ಯೋ ಅಯ್ಯೋ ಶಿವನೇ, ಹೊಟ್ಟೆ ಉರಿದೋಯ್ತು ಗುರು. ಅಯ್ಯೋ, ನಾನು ಏನೋ ಕಣ್ಣು ಮುಚ್ಕೊಂಡು ಹೆಂಗೆ ಎತ್ತಾಕ್ಬಿಟ್ಟೆಪ್ಪ ಸೈಡ್ಗೆ. ಆಗಲ್ಲ ಗುರು, ನಾನು ನೋಡಿ ಸಹಿಸ್ಕೊಂಡಾರಿ. ನೋಡಿ, ಎಳ್ದು ಸೈಡ್ಗೆ ಹಾಕ್ತೀವಿ. ಪುಣಗು ಬೇಕು ಅದು, ನೋಡ್ಕೊಳ್ಳಿ. ಅಯ್ಯೋ ಕರ್ಮವೇ ಪಾಪ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಹಾಂ, ಬೆಕ್ಕು ಮುದ್ದಾದ ಮರಿಯದು. ಈ ಪಾಪಿ ನನ್ನ ಮಕ್ಕಳು ಸ್ವಲ್ಪ ನಿಧಾನಕ್ಕೋರಿ ಅಂತಂದರೆ ಕೇಳಲ್ಲ. ಈ ತುದಿ ನೋಡಿ, ಇಲ್ಲೆಲ್ಲ ನೆಟ್ಗೆಲೆ ಹಂಸು ಹಾಕಲ್ಲ ಈ ಪ್ರದೇಶಗಳಲ್ಲಿ. ಇಲ್ಲೂ ಡೌನು ಅಲ್ಲೂ ಡೌನು, ಬಾನ್ ಬಂದಾಗ ನುಗ್ಗದೆ ಸುಮ್ಮನಂಗೆ. ಅಟ್ಲೀಸ್ಟ್ ನೋಡಿ ಇಲ್ಲಾರ ಒಂದು ಹಂಸ ಹಾಕ್ಬೋದು. ಅಲರ್ಟ್ ಆಯ್ತಾರೆ, ಅಲ್ಲಿ ಬಚ್ಚದೆಲ್ಲ ಸ್ಲೋ ಮಾಡ್ಕೊಂತಾರೆ. ಏನು ಆ ಡೌನಲ್ಲಿ ಬಂದಂಗೆ ನುಗ್ಗೋದು ಅಂದ್ರೆ ಏನ್ರಿ ಅರ್ಥ? ಹಾಂ, ಸ್ವಲ್ಪ ಸ್ಲೋ ಮಾಡಲ್ಲ ವಾಹನಗಳು, ವೇಗ ಸಿಕ್ಕಾಪಟ್ಟೆ ವೇಗ ವಾಹನಗಳು ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಇತ್ತೀಚೆಗೆ. ದಯವಿಟ್ಟು ಅರಣ್ಯ ಪ್ರದೇಶಗಳಲ್ಲಿ ನಿಧಾನಕ್ಕೋರಪ್ಪ. ಈ ನಮ್ಮ ವ್ಯವಸ್ಥೆಗಳು ಸರಿ ಇಲ್ಲ, ಅಲ್ಲಲ್ಲೇ ವೇಗ ನಿಯಂತ್ರಣವನ್ನು ಅಳವಡಿಸ್ಬೇಕು. ಅರಣ್ಯ ಪ್ರದೇಶಗಳಲ್ಲಿ ನಿಧಾನಕ್ಕೆ ಹೋಗೋ ಥರ ಇರಬೇಕು. CC ಕ್ಯಾಮ್ರಾಗಳನ್ನೆಲ್ಲ ಅಳವಡಿಸ್ಬೇಕಣ್ರಿ. ಏನಾರು ಪ್ರಾಣಿಗಳ ಮೇಲೆ ಈ ಥರ ಏನಾರು ಏನೋ ಅದನ್ನ ಸಾಯಿಸ್ಬಿಟ್ಟು ಹೋದರೆ ಅದಕ್ಕೆ ಆದ ಒಂದು ದೊಡ್ಡ ದಂಡವನ್ನು ವಿಧಿಸಬೇಕು. ಈ ಥರ ವ್ಯವಸ್ಥೆಗಳು ಯಾವತ್ತು ಬರುತ್ತಾ ನೋಡೋಣ, ಅರ್ಥ ಆಯ್ತಾ? ಅದು ಬಿಟ್ಬಿಟ್ಟು ಬೇರೆ ಏನೇ ಮಾಡಬಾರ್ದೆಲ್ಲ ಮಾಡೋಕ್ಕೋದ್ರೆ ಏನು ಪ್ರಯೋಜನ? ಈ ಥರ ವ್ಯವಸ್ಥೆಗಳು ತರಬೇಕು, ಅರ್ಥ ಆಯ್ತಾ? ಒಂದು ಪ್ರಾಣಿನ ಈ ಥರ ಏನೋ ಅವರು ಒಂದು ಪ್ರಾಣಿನ ಒಂದು ಸಾಯಿಸ್ಬಿಟ್ಟು ಹೋಯ್ತಾ ಇದ್ದಾರೆ ಅಂತ ತಕ್ಷಣ ಇಮಿಡಿಯೇಟ್ಲಿ ಅದನ್ನ ಕವರ್ ಮಾಡಿ ಅದನ್ನ ಆ್ಯಕ್ಷನ್ ತಗೊಳ್ಳೋ ಥರ ವ್ಯವಸ್ಥೆ ಇರಬೇಕು. ಆವಾಗ ನೋಡ್ರಿ, ಈ ಥರ ಜೀವಿಗಳಿಗೂ ಕಾಡು ಪ್ರಾಣಿಗಳಿಗೂ ಸಹ ಅವಕ್ಕೊಂದು ಜೀವನಕ್ಕೊಂದು ಇದಾಯ್ತದೆ. ನೋಡ್ರಿ, ಇವತ್ತೇನಾಯ್ತು ಅಂದರೆ ಪರಿಸ್ಥಿತಿ ಬಂದಾಗೆ ಆ ಕಾಡು ಪ್ರಾಣಿನೇ ನೋಡಲ್ಲ, ಯಾವ ಪ್ರಾಣಿ ನೋಡಲ್ಲ, ಬರೋದು ಗುದ್ದೋದು ಹೊಡೆಯೋದು ಎತ್ಕೊಂಡು ಹೋಗೋದು ಸಾಯಿಸೋದು, ಇಷ್ಟೇ ಕೆಲಸ. ಏನೋ ನನಗೆ ಅನ್ಸುದ್ದು ನಾನು ಮಾಡಿದ್ದೀನಿ, ಎತ್ತಿ ಸೈಡ್ಗೆ ಹಾಕಿದ್ದೀನಿ ಅಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ ನಾನು, ಅರ್ಥ ಆಯ್ತಾ? ಅಷ್ಟೇ. ಒಂದು ಎತ್ತಿ ಅದು ಕಣ್ಣು ಮುಚ್ಕೊಂಡು ಎಳ್ದೆ ಎತ್ತಾಕವ್ನಿ, ಅದು ನೋಡೋಕ್ಕೆ ಆಗಲ್ಲ ನನಗೆ, ಭಯ ಆಯ್ತದೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಸರಿಯಪ್ಪ, ಇಷ್ಟು ಹೇಳ್ತಾ ಇದ್ದೀನಿ. ದಯವಿಟ್ಟು ವನ್ಯಜೀವಿಗಳ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಧನ್ಯವಾದಗಳು. ಭಾಳ ಬೇಜಾರಾಯಿತು ಅದು ನೋಡ್ಬಿಟ್ಟು, ಭಾಳ ಬೇಜಾರು.